ಸರ್, ಒಂದೇ ಒಂದು question. Hosting
Sunil ಏನು ಕೇಳ್ತಾನಲ್ಲ, ಏನು ವಿಷಯ? ಹಾ.
hosting a tournament like this, it's a very big responsibility. ನೀವು ಯಶಸ್ವಿ ಮೂರು ಟೂರ್ನಮೆಂಟ್ಗಳನ್ನ ಮುಗಿಸಿ ನಾಲ್ಕನೇ ಟೂರ್ನಮೆಂಟ್ಗೆ ಕಾಲಿಟ್ಟಿದ್ದೀರಾ. ಸೊ ಅದರಲ್ಲೂ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಬಂದಾಗ ಅವ್ರಿಗೆ ಆತಿಥ್ಯ ಕೊಡೋ ವಿಚಾರದಲ್ಲಿ one of the biggest toughest job ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಜನರಲಿ ನಾವು ಮಾಧ್ಯಮಗಳಲ್ಲಿ, ಪೇಪರ್ಗಳಲ್ಲಿ ಇಲ್ಲಿ ಓದ್ದಂಗೆ ಅವ್ರಿಗೆ ಆತಿಥ್ಯ ಕೊಡೋದಕ್ಕೆ ಅಷ್ಟು ಲಕ್ಷ ಖರ್ಚಾಗುತ್ತಂತೆ, ಇಷ್ಟು ಕೋಟಿ ಖರ್ಚಾಗುತ್ತಂತೆ, ಅದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಿಸ್ನೆಸ್ ಕ್ಲಾಸು ಬರೋಕ್ಕೆ ಹೋಗೋದಕ್ಕೆ ಇವೆಲ್ಲ ಹೇಳ್ತಾರೆ. ಸೊ ಇದನ್ನೆಲ್ಲ ಹೇಗೆ ನಿಭಾಯಿಸ್ತಾ ಇದ್ದೀರಾ ಅಂತಕ್ಕಂಥ ಸರ್?
ಸರ್, ಅವ್ರು ಬಿಸ್ನೆಸ್ ಕ್ಲಾಸ್ ಕೇಳ್ತಾ ಇದ್ದಾರೆ ಅನ್ನೋದು is a wrong thing sir. We provide. ನಮ್ಮ ಮನೆಗೆ ಬರೋರು ಚೆನ್ನಾಗಿ ಬರಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿ ಹೋಗ್ಬೇಕು ಸರ್. ಆ್ಯಂಡ್ ಇನ್ನೊಂದು, ನೀವೇನು ಅತಿಥಿ ಸೇವೆ ಅಂತ ಹೇಳ್ತಾ ಇದ್ದೀರಾ ಸರ್, ಅವ್ರು ಬರ್ತಾ ಇರೋದು ಕರ್ನಾಟಕಕ್ಕೆ ಸರ್. ನಮ್ಮ ಮನೆ ನಾವು ಬಿಟ್ಕೊಡ್ತೀವ ಸರ್? ಬಂದಮೇಲೆ ಚೆನ್ನಾಗಿರ್ಬೇಕು ಸರ್. ಅವ್ರು ಹತ್ತು ಕಡೆ ಹೇಳಬೇಕು, ಹೋದ್ರೆ ಅಲ್ಲಿ ಹೋಗ್ರಿ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅವರು ಅಂತ ಬರುತ್ತಲ್ಲ ಆಬ್ವಿಯಸ್ಲಿ. ಆ್ಯಂಡ್ ಅದಕ್ಕೆ ಲಕ್ಷಗಟ್ಟಲೆ ಎಲ್ಲ ಬರೋಲ್ಲ ಸರ್. ಹೇಳಿದ್ನಲ್ಲ ನಿಮಗೆ, ಒಳ್ಳೆ ಎಲೆ ಊಟ ಹಾಕ್ಬೇಕಾದ್ರೆ ಏನಾಗುತ್ತೆ, ಒಳ್ಳೆ ತರಕಾರಿ ರೇಟ್ ಕೇಳೋಕೆ ಹೋಗ್ಬೇಡಿ. ಉದ್ದೇಶ ಚೆನ್ನಾಗಿದೆಯಾ? ಇಲ್ಲೂ ನಾವು ನೋಡ್ಬೋದಲ್ಲ, ಹತ್ತು ಜನ ಕಾಂಟ್ರಾಕ್ಟರ್ಸ್ ಕರ್ಬೋದು, ಯಾರು ಕಮ್ಮಿ ರೇಟಿಗೆ ಊಟ ಕೊಡ್ತಾರೆ, ಯಾರು ಕಮ್ಮಿ ಮಾಡಿಕೊಡ್ತಾರೆ ಅವ್ರಿಗೆ ಕೊಡಿ.
ಹಲೋ, ಲೈವ್ ಅಪ್ಲೋಡ್ ಮಾಡಿದ್ರೆ
ಇಲ್ಲ ಸರ್, ಇಲ್ಲಿ ಓನರ್ಶಿಪ್ ಅಂತ ನಾಲ್ಕು ಆರು ಜನ ಓನರ್ಸ್ ಬರ್ತಾರೆ ಪ್ರತಿ ಟೀಮ್ಗೂ. ಬಟ್ ಆ ಆರು ಜನ ಓನರ್ಸ್ ಕೊಡೋ ದುಡ್ಡಿಗೂ ನಮ್ಮ ವ್ಯಾಲಿಡೇಷನ್ಸ್ ಆಫ್ the ಟೀಮ್ಸ್ಗೂ ಬಹಳ ಡಿಫ್ರೆನ್ಸ್ ಇದೆ. ಪ್ರತಿ ರೆಸ್ಪಾನ್ಸಿಬಿಲಿಟಿ ನಾವು ತಗೊಂತೀವಿ ಅವರಿಗೆ ಊಟದಿಂದ ಹಿಡಿದು ಎಲ್ಲ, because ನಮ್ಮ ಪ್ಲೇಯರ್ಸ್ ಅಲ್ಲಿ ಆಡ್ತಾ ಇರೋದು. ಏನೋ ಆ ಟೀಮಿಂದ ಈ ಟೀಮಿಗೆ ಹೆಚ್ಚು ಕಮ್ಮಿ ಆಗಿ ಅವ್ರು ಬೇರೆ ಊಟ, ಇವ್ರು ಬೇರೆ ಊಟ ಕೊಡೋದು, ಅವ್ರು ಬೇರೆ ತರ ಕಿಟ್ಸ್ ಕೊಡೋದು, ನಮ್ಮ ಪ್ಲೇಯರ್ಸ್ ನಮ್ಮ ಸಿನಿಮಾದವರು ನಮ್ಮ ಜನ ಅಂತಂದ್ರೆ ಆ ಥರ ಹೋಗೋದು ನೋಡೋಕ್ಕಾಗಲ್ಲ ನಮಗೆ. We want equality, we want equity in every team. ಅದು ನಾವೇ ನೋಡ್ಕೋತಾ ಇದೀವಿ ಅಷ್ಟೇ, ಬೇರೆ ಏನಿಲ್ಲ. ಸಿ, ಈಗಲೂ ಹೇಳ್ತಾ ಇರೋದು, K C C is not a tournament or something, it's a connect. It's a beautiful connect. So last time February ಜಾನ್ವರಿಯಲ್ಲಿ ನಡೆದಿತ್ತು, ಈ ಸತಿ ನಾವು ಫೆಬ್ರವರಿ ನಡೆದಿತ್ತಲ್ಲ, we brought it to December because ಇನ್ಮೇಲೆ ಪ್ರತಿ ವರ್ಷ ಡಿಸೆಂಬರ್ ಅಲ್ಲಿ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಆಸೆ. ಇಲ್ಲಿ ಒಳ್ಳೆ ಟೈಮ್ ಸಿಗುತ್ತೆ ನಮಗೆ, ಇನ್ಕ್ಲೂಡಿಂಗ್ ನಮಗೆ ಎನಿ ಸ್ಪಾನ್ಸರ್ಸ್ ಬರಬೇಕು, ನಮಗೆ team availability, ground availability, players availability, and it's a beautiful time Christmas ಅಲ್ಲಿ. ಸೊ I think ಅದನ್ನ ಇಟ್ಕೊಂಡು ವಾಪಸ್ ಬೇಗ ಸ್ಟಾರ್ಟ್ ಮಾಡಿದ್ವಿ. So from next year Christmas ಟೈಮಲ್ಲೇ ಮಾಡ್ಕೊಂಡು ಹೋಗೋದು ಅಂತ ಒಂದು idea. And we want to do this just to keep the industry together sir.
Sir, K C C ಅನ್ನೋದೊಂದು ಬ್ರ್ಯಾಂಡ್ ಈಗಾಗಲೇ ಕ್ರಿಯೇಟ್ ಆಗಿಬಿಟ್ಟಿದೆ. ಹಂಗಾಗಿ ಈ ಬ್ರ್ಯಾಂಡ್ಗೆ ಇಂಟರ್ನ್ಯಾಷನಲ್ ಪ್ಲೇಯರ್ ಕಡೆಯಿಂದ ಹೇಗೆ ವ್ಯಾಲ್ಯೂ ಇದೆ ಅಂದರೆ, ಯಾರು ಬಂದು ನಮಗೂ ನಾವು ಬಂದು ಪ್ಲೇ ಮಾಡ್ತೀವಿ ಅಂತ ಕೇಳಿದಂತಿದೆ ಹೇಗೆ ಅಂತ?
ನಾನು ತಮಾಷೆ ಮಾಡಿಲ್ಲ, ನಮ್ಮ ಹೀರೋಗಳು ಅವರೆಲ್ಲ ನಮ್ಮ ಇಂಡಿಯಾಗೆ ಆಡಿದವರಾಗ್ಲಿ ಬೇರೆ ದೇಶಕ್ಕೆ ಆಡಿರ್ಬೋದು, ಕ್ರಿಕೆಟ್ ಆಡ್ತಾ ಇದ್ರೆ ಅವ್ರ ದೇಶಕ್ಕೆ ನಮ್ಮ ಹೀರೋಗಳು.
ಹಲೋ, ಇವತ್ತು ಐವತ್ತು ಅಪ್ಲೋಡ್ ಮಾಡಿದ್ದೀನಿ.
ನಮಗೆ ನಿಜವಾಗ್ಲೂ ಫೋನ್ ಬರುತ್ತೆ ಸರ್. ಆ್ಯಂಡ್ ನಮಗೆ ಅದನ್ನು ಅಹಮ್ಮಲ್ಲಿ ಹೇಳ್ತಾ ಇಲ್ಲ, ನಮ್ಗೆ ಎಂಥ ಒಂದು ಖುಷಿ ಅಂದರೆ ಇವರೆಲ್ಲ ನಮಗೆ ಫೋನ್ ಮಾಡ್ತಾರ, ನಾವು ಆ ಆ ಥರನ ನಾವು ಅಂದ್ಬಿಟ್ಟು ಅಂತ.
ಐವತ್ತು ಐವತ್ತು ಅಪ್ಲೋಡ್ ಮಾಡಿದ್ದಾರೆ. ಆಲ್ರೆಡಿ ಅಪ್ಲೋಡ್ ಮಾಡಿ ಆಗಿದೆ.
ನಮ್ಗೆ ಯಾರೋ ನಮ್ಮ ಸಿನಿಮಾದವ್ರು ಫೋನ್ ಮಾಡಿ ಕರೆಕ್ಟಾಗಿ ಕ್ಯಾರೆಕ್ಟರ್ ಕೇಳಲ್ಲ ಸರ್. ಇಲ್ಲಿ
ಆಲ್ರೆಡಿ ಆಗಿದೆ,
ಬರ್ತಾನೆ ಬಳೆ ಬೇಕಾದ್ರೆ ಅಂತಾರೆ ಅವರು.
ಹಾಂ,
ಆ ಹೀರೋ ಅಲ್ಲಾಂದ್ರೆ ಇನ್ನೊಬ್ಬ ಹೀರೋ ಹತ್ರ ಹೋಗ್ತೀನಿ ಅಂತಾರೆ ಅವರು.
ತಮ್ನೇಲ್ ಎಲ್ಲ ರೆಡಿ ಇದೆ, ಎಲ್ಲ ರೆಡಿ ಇದೆ.
ಹೀಗಿರ್ಬೇಕಾದ್ರೆ ಇಲ್ಲಿ ಎಂಥ ದೊಡ್ಡ ಪ್ಲೇಯರ್ಸ್ ಎಲ್ಲ ಬಂದು ನಮಗೆ ಒಂದು ಫೋನ್ ಮಾಡಿ, ಮೊನ್ನೆ ಸುರೇಶ್ ಅವ್ರು ಮಾಡ್ಬೇಕಾದ್ರೆ ಅವ್ರ ಪಕ್ಕದಲ್ಲಿ ಹರ್ಭಜನ್ ಸಿಂಗ್ ಇದ್ರು, ಅವ್ರಿಗೆ ಕೊಟ್ಟರು.
ಅಪ್ಲೋಡ್ ಮಾಡೋಕ್ಕೆ ಇಪ್ಪತ್ನಾಲ್ಕು ಗಂಟೆ ಆಗುತ್ತೆ.
He spoke so well, he said, "Let me know if there's anything I can do for K C C. It's a pleasure." Lara ಅವ್ರು ಅವರೇ ಫೋನ್ ಮಾಡಿದ್ರು ದಟ್ ನನಗೆ ಲಾಸ್ಟ್ ಸೀಸನಲ್ಲಿ ಪರ್ಫಾರ್ಮ್ ಮಾಡೋಕ್ಕಾಗಿಲ್ಲ, if you need me, I definitely will come ಅಂತ.
ಹಾಂ, ಹಲೋ ಹಲೋ, public ಇದೆ.
ಬಟ್ ನಾವು ಹೊಸಬ್ರನ್ನ ಕರೆಯೋಕ್ಕೆ we wanted one Kannada inclusion, so ನಾವು ಮಾಡಿದ್ವಿ.
ಪಬ್ಲಿಕ್ಕೇ ಮಾಡಲಿಲ್ಲ ಮಾರ್ರೆ, ಪ್ರೈವೇಟಲ್ಲಿದೆ.
ಬಟ್ ಅಗೇನ್ ಕ್ರಿಸ್ಮಸ್ ಆಗಿರೋದ್ರಿಂದ ಒಂದಿಬ್ರು ಮೂರು ಜನ ಮಿಸ್ ಆದರು.
ಟೈಟಲ್ ಟೈಟಲ್ ಎಲ್ಲಿದೆ ಇಲ್ಲಿ?
ನಾಟ್ ದಟ್ ಅವ್ರನ್ನ ಹೊರಗಡೆ ಇಡೋಷ್ಟು ದೊಡ್ಡವ್ರು ನಾವಲ್ಲ.
ಟೈಟಲ್
ಬಟ್ ನನಗೆ ಖುಷಿ ಕೊಟ್ಟಿದ್ದು ನಮ್ಮ ಕರ್ನಾಟಕದ ಒಬ್ಬ ಹುಡುಗ ಬಂದ ಒಳಗೆ, ರಾಬಿನ್ ಅಂತ ಬಂದರು.
ಅದು ಬೇರೆ, ಇದು ಬೇರೆ.
ನಾವು these changes will ನಡೀತಾ ಇರುತ್ತೆ, but we receive calls we receive calls. ಹಂಗೆ ಬಂದಾಗ it's and C, ಅವ್ರೇನು ಕ್ರಿಕೆಟ್ ಆಡಿಲ್ಲ ಅಂತೆಲ್ಲ, ಅವ್ರು ನಾವು ಆಡ್ತಾ ಇರೋದು ಅವ್ರ ಲೆವೆಲ್ ಕ್ರಿಕೆಟ್ ಅಲ್ಲ ಸರ್. ಬಟ್ ಇಲ್ಲಿಂದ ಹೋದವ್ರು ಹೇಳ್ತಾರೆ ಗೊತ್ತಾ, ತುಂಬಾ ಚೆನ್ನಾಗಿ ನಡೆಸಿದ್ರು, ಒಂದು ನೂಲು ಕಾಸು ನಮಗೆ ತೊಂದರೆ ಆಗಲಿಲ್ಲ. ಸಿ, ಅವರೆಲ್ಲರೂ ಭಯ ಪಡ್ತಾರೆ. ಈಗ ನಮ್ಗೆ ನಾವು ಸಿನಿಮಾದವರಾಗಿ ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಇದರಲ್ಲಿ ಸಡನ್ ಒಂದು ಪ್ರೋಗ್ರಾಮಿಗೆ ಕರೆದ್ರೆ ನಾವು ಹತ್ತು ಎನ್ಕ್ವೈರಿ ಮಾಡಿರ್ತೀವಿ, ಏನ್ ಪ್ರೋಗ್ರಾಮ್ ಅದು, ಹೆಂಗೆ, ಏನ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರ, ಪ್ರೋ ಪ್ರೋಟೋಕಾಲ್ಸ್ ಹೇಗೆ, ಇದೆಲ್ಲ ಥರ ಅವ್ರಿಗಿರುತ್ತಲ್ಲ. ಅವ್ರು ಒಬ್ರು ಬಂದು ನಮ್ಮ ಹತ್ತು ಜನ ಹನ್ನೊಂದು ಜನದೊಟ್ಟಿಗೆ ಆಡೋದವ್ರು, ಅವ್ರಿಗಿರುತ್ತಲ್ಲ ಹೇಗೆ ಇವ್ರು ಕ್ವಾಲಿಟಿ ಕ್ರಿಕೆಟು, ಚೆನ್ನಾಗಿ ಮಾತಾಡಿಸ್ತಾರ, ಏನೇನೋ ಮಾಡ್ಬಿಡ್ತಾರೆ, ಗಬ್ಬೆಬ್ಬಿಸ್ಬಿಡ್ತಾರೆ ಅವರು ಅಂತ. ಅದು ಒಬ್ರು ಹೊರಗಡೆ ಹೋಗಿ ಇಲ್ಲ ಅದ್ಭುತವಾಗಿ ನಡೆಸ್ತಾರೆ ಅಂದಾಗ I think your whole reputation foundation starts from there. At that way you're right, sir, K C C is a brand today.
Sir, ಈ ಕೆ ಸಿ ಸಿ ಬಗ್ಗೆ ಒಂದಿಷ್ಟು ಪೋಸ್ಟರ್ಸ್ಗಳನ್ನ ಹಾಕೊಂತ ಬಂದಾಗ, ಟಿಕೆಟ್ ಬುಕ್ಕಿಂಗ್ ಅಥವಾ ಈ ಥರ ಪ್ರೋಮೋಗಳನ್ನ ಬಿಡ್ತಾ ಬಂದಾಗ, ಅಂದರೆ ಕೆ ಸಿ ಸಿ ಎಷ್ಟು ಜನ ನೋಡಿದ್ರೆ ಅದಕ್ಕೊಂದು ಉದಾಹರಣೆ ಆಗಿ ಬಂತು. ಕ್ರಿಸ್ ಗೇಲ್ ಬಗ್ಗೆನೂ ಕೂಡ ಕೆಲವರು ಕಮೆಂಟ್ಗಳನ್ನ ಮಾಡಿದಂಥವು ಇದಾವೆ, ತುಂಬ ಇದೆ. ಹಾಗಾಗಿ ಈ ಬಾರಿ ಅವ್ರು ಆಡ್ತಿದಾರಾ ಅನ್ನುವಂಥದ್ದು ಕನ್ಫ್ಯೂಷನ್ ಥರದ ಇತ್ತು. ಆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ, ಅಂದರೆ ಜನರ ಮನಸ್ಸಲ್ಲಿ?
ಏನಿಲ್ಲ ಸರ್, ನಮಗೆ ಹೊಸತನ ಅಂತ ಬಂದಾಗ ಹೊಸಬ್ರು ಹೊಸಬ್ರು ಬಂದಷ್ಟು ನಮ್ಮ ಆಟಗಾರರಿಗೆ ಇನ್ನೊಂದಿಷ್ಟು ಉತ್ಸಾಹ, ಇನ್ನೊಬ್ಬರೊಟ್ಟಿಗೆ ಆಡ್ತಾ ಇದೀವಿ, ಇವರೊಟ್ಟಿಗೆ ಆಡ್ತಾ ಇದೀವಿ, ಅವರೊಟ್ಟಿಗೆ ಆಡ್ತಾ ಇದೀವಿ ಅಂತ. So those changes are there, it has to be. But Dilshan and Gibbs ಬಂದ್ಬಿಟ್ಟು ಏನಾಗೋಗಿದೆ, ಒಂಥರ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದಾರೆ. ಸೊ ನಮ್ಮೆಲ್ಲರಿಗಿನ ಬೇಗ ಅವರೇ ಬೇಕಾದ್ರೆ ಟಿಕೆಟ್ ಹಾಕೊಂಡು ಕೂತಿರ್ತಾರೆ, ನಾವು ಬರ್ತಾ ಇದೀವಿ ಅಂತ. ಯಾಕಂದ್ರೆ ಎಲ್ಲರೂ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ, ಎಲ್ಲರ ಹತ್ರ ಫೋನಲ್ಲಿ ಟಚ್ ಅಲ್ಲಿ ಇದ್ದಾರೆ. So I think it's very sweet that they so ನಮಗೂ ಅದೊಂದು ಚೇಂಜಸ್ ಮಾಡಬೇಕು ಅಂತ ಅನಿಸಿಲ್ಲ. But eventually we'll have more players coming in.
Sir, ನಿಮ್ಮ ತಂಡದ ತಂಡಕ್ಕೆ ಒಂದು ಕ್ವಶನ್. ನಿಮ್ಮ ತಂಡ ಆಗಲೇ ಪ್ರಾಕ್ಟೀಸ್ ಶುರು ಮಾಡಿದಿರಾ? ನೀವು ಹೇಗೆ ಪ್ರಾಕ್ಟೀಸ್ ಮಾಡ್ತಿದ್ದೀರಿ? ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀರಿ? ಕವರೇಜ್ಗೆ ಏನೋ ಅವಕಾಶ ಇದೆಯಾ ಪ್ರಾಕ್ಟೀಸ್ಗೆ? ಹೇಗೆ ಸರ್?
ಇಲ್ಲಿ ಎಲ್ಲ ಬೇರೆಯವರು ಕೂತಿದ್ದಾರೆ, ಅವ್ರಿಗೆ ಕೇಳಿ. ನಾವು ಸೋತಿರೋರು, ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ? ಪ್ರಾಕ್ಟೀಸ್ ಎಲ್ಲರಿಗೂ ಮಾಡ್ಕೊಟ್ಟಿದ್ದೀವಿ ನಾವು. ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ, ಜೋರಾಗಿ ಮಾಡ್ತಾ ಇದಾರೆ. ಆಲ್ರೆಡಿ ಕೆಲವ್ರಿಗೆ ಕೈ ಕಾಲೆಲ್ಲ ಏಟಾಗಿದೆ ಬೇರೆ ಟೀಮ್ನವ್ರಿಗೆ, ಒಂಥರ ಖುಷಿ ಇದೆ.
ಏನೋ ನಮ್ಮ ಟೈಮ್ ಚೆನ್ನಾಗಿದ್ದಂಗಿದೆ ಈಗ.
ಇಲ್ಲ ಸರ್, ಅವರು ಕವರೇಜ್ ಮಾಡ್ಬೋದಾ ಪ್ರಾಕ್ಟೀಸ್ ಸೆಷನ್ ಅಂತ ಕೇಳಿ.
ಎಸ್ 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 ಸಿ, ನಾನು ಒಂದು ಹೇಳ್ತೀನಿ ಕೇಳಿ, ಆನ್ ಗ್ರೌಂಡ್ ಮ್ಯಾಚಸ್ ನಡೆಯೋದು ಬಿಟ್ಟರೆ ನಾನು ಯಾವುದಕ್ಕೂ ಕವರೇಜಸ್ ಸ್ಟಾಪ್ ಮಾಡಿಲ್ಲ ಸರ್. ಅಲ್ಲಿ ನಮಗೆ ಒಂದು ಪ್ರೊಡಕ್ಷನ್ ಹೌಸ್ ಅಂತ ಬರುತ್ತೆ, ಝೀಗ್ ರೈಟ್ಸ್ ಹೋಗಿರೋದ್ರಿಂದ. ಅದು ಬಿಟ್ಟರೆ ನಾನು ಯಾವ ಟೆಲಿಕಾಸ್ಟನ್ನು ನಾನು ನಿಮಗೆ ಸ್ಟಾಪ್ ಮಾಡ್ತಲ್ಲ. Because ಮಾಧ್ಯಮ ಅಂತ ಬಂದಾಗ ನೀವು ನಮ್ಮವರಾಗಿ ಟೀಮಲ್ಲಿ ಆಡ್ಬೇಕಾದ್ರೆ it is ನಿಮ್ಮದೇ ಅದು. ಏನು ಬೇಕಾದ್ರೆ ಮಾಡಿ, ಒಳ್ಳೇದು ಮಾಡಿ
ಸರ್, ನೀವು ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ ಹೇಳಿ ಸರ್, ಬಂದು ಕವರೇಜ್ ಮಾಡ್ತೀವಿ.
ಸರ್. I think ಎಲ್ಲರೂ ಇಲ್ಲಿ ಬೇಡ ಸರ್ ಹೇಳ್ತಾರೆ,
ಸರ್
ಯಾಮರ್ಸ್ ಹೇಳ್ಬಿಡ್ತಾ ಇದೆ ಇವಾಗ.
ಸರ್ ಆ, ನಿಮ್ಮ ಈ ಕೆ ಸಿ ಸಿ ಬದ್ಧತೆ ಬಗ್ಗೆ, ಯಾಕಂದ್ರೆ ಕೆ ಸಿ ಸಿ ಫೌಂಡರ್ ಆಗಿ ಆ, ನಿಮ್ಗೂ ಆಸೆ ಇರುತ್ತೆ, ಅಂದ್ರೆ ಮ್ಯಾಚ್ಗಳು ಆಡಬೇಕು, ಟ್ರೋಫಿನ ಕೈಲೆತ್ತಬೇಕು ಅಂತ. ಬಟ್ ನೀವೇ ಹೇಳ್ಕೊತಾರೆ ಸರ್.
ಇಲ್ಲ ಸರ್, ಫ್ರ್ಯಾಂಕ್ ಆಗಿ ನಾನು ನನ್ನ ಟೀಮಲ್ಲಿ ನಾನು ಲೀಡ್ ಮಾಡ್ತಾ ಇರ್ಬೋದು. ನನ್ನ ಫಸ್ಟ್ ಸೀಸನ್ ಇಂದನೂ ನಾನು ಕೆ ಪಿ ಮಾತಾಡ್ಕೊಬೇಕಾದ್ರೆ ಅವಾಗ ಇವರು ಫಸ್ಟ್ ಸೀಸನ್ ಅಲ್ಲಿ ಇನ್ಕ್ಲೂಷನ್ ಕಮಿಟಿಯಲ್ಲಿ ಇರಲಿಲ್ಲ. ನಾ ಫಸ್ಟ್ ಹೇಳಿದ್ದು ಕಪ್ ಗೆಲ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ. ಬಟ್ ಒಂದು ಮಾತಿರಿ ಕೇಳಿದೆ, ನಾವು ಫಸ್ಟ್ ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿ ನಾವೇ ಕಪ್ ಗೆದ್ದು ಹಿಂಗೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣತ್ತಾ ಅಂದೆ ನಾನು. ಏನೋ ಒಂದು ನಾವೇ ಬೇಕು ಅಂತ ಆಡ್ದಂಗಿರಲ್ವಾ ಅಂತ. ಇವ್ರು ಅವಾಗ ಸಾರ್ ಹಂಗಂತ ಏನು ಸೋಲ್ಬೇಕಾ ಅಂದ್ರು. ಗೆಲುವು ಲಕ್ಷಣ ಕಾಣ್ತಾ ಇಲ್ಲ ಬಾ ಕೆ ಪಿ, ಬಟ್ ಬೇರೆಯವ್ರು ಗೆದ್ರೆ ಖುಷಿ ಅಂತಾನೆ ಆಯ್ತು. ಬಟ್ ಎವ್ರಿ ಟೈಮ್ ಒಂದು ಫೈನಲ್ಸ್ ಅಲ್ಲಿ ಬೇರೆಯವ್ರು ಗೆದ್ದಾಗ ಆನೆಸ್ಟ್ಲಿ ಸರ್ ನಾವು ಅಲ್ಲಿ ನಿಂತ್ಕೊಂಡು ತುಂಬಾ ಎಂಜಾಯ್ ಮಾಡಿ, we have seen everybody enjoying and that ಆ ಆ ಫೀಲ್ ನಮಗೆ ಇನ್ನೂ ತುಂಬಾನೇ ದೊಡ್ಡದೇ ಹೊರತು ಯಾವತ್ತೂ ಚಿಕ್ಕದಂತೂ ಆಗಿಲ್ಲ. ಅಫ್ಕೋರ್ಸ್ ಟೂರ್ನಮೆಂಟ್ ಹೋಗ್ತಾ ಹೋಗ್ತಾ ಗೆಲ್ಲೋ ಆಸೆ ಎಲ್ಲರಿಗೂ ಇರುತ್ತೆ.